ಎಪ್ಪತ್ತೈದು ಕೋಟಿ ಖರ್ಚು ಮಾಡಿದ್ದಾರೆ. ಆ ರೋಡನ್ನು ಯೂಸ್ ಮಾಡ್ಬೋದಲ್ಲ, ಇದೇ ರೋಡ್ಗೆ ಯಾಕೆ ಬರ್ಬೇಕು ಇವರು? ಇವ್ರಿಗೆ ಸ್ಮಗ್ಲಿಂಗ್ ಮಾಡಬೇಕು. ಹವಳ ರೂಟ್ ಇದೆ, ಶುಗರ್ ಲಾಬಿ ಇದೆ, ಟಿಂಬರ್ ಲಾಬಿ ಇದೆ, ಸ್ಯಾಂಡ್ ಲಾಬಿ ಇದೆ. ಇದು ಇದಕ್ಕೋಸ್ಕರ ಇವ್ರು ಓಪನ್ ಮಾಡೋಕೆ ಹೇಳ್ತಾ ಇರೋದು.
ಇವತ್ತು ದಿನದ ಹದಿನೈದು ಗಂಟೆ ಸಂಚಾರ ಇರಬೇಕಾದ್ರೆ ರಾತ್ರಿ ಹೊತ್ತೇ ಸಂಚಾರ ಮಾಡ್ತೀನಿ ಅಂತ ಕೇಳೋ ಅವಶ್ಯಕತೆ ಅದರಲ್ಲಿ ಯಾವುದೇ ವಾಸ್ತವ ಇಲ್ಲ.
ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವೆಲ್ಲರೂ ಎಲ್ಲ ನಮ್ಮ ಕಾಡನ್ನು, ನಮ್ಮ ನದಿಗಳನ್ನು, ನಮ್ಮ ಲೇಕ್ಗಳನ್ನು ಸೇವ್ ಮಾಡೋದು ನಮ್ಮ ಜವಾಬ್ದಾರಿ.
ಏನಂದರೆ ಕಳ್ಳ ಸಾಗಾಣಿಕೆಗಳಿಗೆ ಅನುಕೂಲ ಆಗಲಿ, ದರೋಡೆಕೋರರಿಗೆ ಅನುಕೂಲ ಆಗಲಿ, ಇಲ್ಲಿ ಮರ ಕಡಿಯೋರಿಗೆ ಅನುಕೂಲ ಆಗಲಿ, ಬೇಟೆಯಾಡೋರಿಗೆ ಅನುಕೂಲ ಆಗಲಿ ಅಂತ ಹೊರತು ರಾತ್ರಿ ಕೇಳ್ತಾ ಕರ್ಕೊಂಡ್ಬಿಟ್ಟು
ನಾವು ಬೇಡ್ಕೊಳ್ಳೋದು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ, ನೀವು ದಯವಿಟ್ಟು ಇದನ್ನು ಒಪ್ಕೋಬೇಡಿ, ಯಾರೋ ಒಬ್ಬರಿಗೆ ಪ್ಲೀಸ್ ಮಾಡೋಕ್ಕೆ ಹೋಗಿ ನಮ್ಮ ರಾಜ್ಯ ಜನಕ್ಕೆ ಮೋಸ ಮಾಡಬೇಡಿ ನಾವು ಹೇಳ್ತೀವಿ.
ನಮ್ಮ ಭೂಪ್ರದೇಶದ ಖನಿಜ ಸಂಪತ್ತು ಉಳಿಬೇಕು, ನಮ್ಮ ಕಾಡುಗಳು ಸಂರಕ್ಷಣೆ ಆಗಬೇಕು ಅಂದರೆ ರಾತ್ರಿ ಸಂಚಾರ ನಿಷೇಧ ಏನಿದೆ ಅದು ಆ್ಯಸ್ it is ಮುಂದುವರಿಲೇಬೇಕು.
ಸೊ ಈ ಥರ ನಾವು ಇವರು ಬಿಸ್ನೆಸ್ ಮಾಡೋಕ್ಕೆ ನಮ್ಮ ರೋಡ್ನ ಬಿಟ್ಕೊಡ್ಬೇಕಾ ಇವರು? ನಮ್ಮ ವನ್ಯಜೀವಿಗೆ ಒಂದು ನಾಲ್ಕು ಪರ್ಸೆಂಟ್ ಜಾಗ ಇದೆ, ಅದನ್ನು ಉಳಿಸ್ಕೊಳಕ್ಕೆ ನಮ್ಗೆ ಇದು ಯೋಗ್ಯತೆ ಇಲ್ವಾ? ನಾವೆಲ್ಲ ಸೇರಿ, ಜನ ಎಲ್ಲ ಸೇರಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಗಂಭೀರವಾಗಿ ಹೇಳ್ಬೇಕಾಗಿರೋದು, ದಯವಿಟ್ಟು ಇದು ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ನೀವು ಕೆಲವರು ಪೊಲಿಟಿಷಿಯನ್ಸ್ಗೆ ಪ್ಲೀಸ್ ಮಾಡೋಕ್ಕೆ ಹೋಗಿ ಕೇ ಏನು ಬಿಸ್ನೆಸ್ ಮ್ಯಾನ್ ಯಾರು ಎಲ್ಲ ಸ್ಮಗ್ಲಿಂಗ್ ಮಾಡೋರೇ ಜಾಸ್ತಿ ಇಲ್ಲಿ. ಎಲ್ರಿಗೂ ಗೊತ್ತು ಏನೇನು ಸ್ಮಗ್ಲಿಂಗ್ ಆಗ್ತಿದೆ ಅಂದ್ಬಿಟ್ಟು. ಇದು ಹಳೆ ಟೈಮು ಸ ಹೈಕೋರ್ಟ್ ಆರ್ಡ್ರ್ ಇದ್ದದ್ದು two thousand nine two thousand ಟೆನ್ನಲ್ಲಿ ಕೊಟ್ಟಿದ್ದು, ಅದೇ ಕಾರಣನೇ ಇದು ಸ್ಮಗ್ಲಿಂಗ್ ರೂಟ್ ಆಗಿದೆ ಅಂದ್ಬಿಟ್ಟು. ನಾ ಇವತ್ತು ಹೇಳ್ತಾ ಇರೋದು, ನಾವು ಒಂದು ಪ್ರತಿಭಟನೆ ಟೂ ತೌಸಂಡ್ ಏಯ್ಟೀನ್ ಮಾಡಿದ್ವಿ ಇಲ್ಲಿ ಅಕ್ಟೋಬರ್ ಒಳಗೆ, ಇಲ್ಲೇ ಶುರು ಮಾಡಿದ್ವಿ ನೈಟ್ ಟ್ರಾಫಿಕ್ ಬೇಡ ಅಂದ್ಬಿಟ್ಟು. ನಾವೀಗ ಎಲ್ಲರೂ ಸೇರಿಕೊಂಡು ನಾವು ತಿರ್ಗಾ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ದೀವಿ. ನಾವು ಕೇಳ್ಕೊತಿರೋದು ಸರ್ಕಾರಕ್ಕೆ, ದಯವಿಟ್ಟು ನೀವು ಇದನ್ನ ಬಿಟ್ಬಿಡಿ. ಕೇರಳ ಅವ್ರು ಏನು ನಡೀತಿದ್ಯೋ ಈಗ ಒಂಬತ್ತು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕನೇ ಅವ್ರಿಗೆ ಸ್ಟಾಪ್ ಆಗಿರೋದು. ಮತ್ತೆ ನಮ್ಮ ಸರ್ಕಾರ ಎಪ್ಪತ್ತೈದು ಕೋಟಿ ಕೊಟ್ಟು ನ್ಯಾಷನಲ್ ಹೈವೇ ಎಂಬತ್ತೆಂಟನ್ನ ರೆಡಿ ಮಾಡಿದ್ದಾರೆ. ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಕೋಟಿ ಖರ್ಚು ಮಾಡಿದ್ದಾರೆ. ಆ ರೋಡನ್ನು ಯೂಸ್ ಮಾಡ್ಬೋದಲ್ಲ, ಇದೇ ರೋಡ್ಗೆ ಯಾಕೆ ಬರ್ಬೇಕು ಇವರು? ಇವ್ರಿಗೆ ಸ್ಮಗ್ಲಿಂಗ್ ಮಾಡಬೇಕು. ಹವಳ ರೂಟ್ ಇದೆ, ಶುಗರ್ ಲಾಬಿ ಇದೆ, ಟಿಂಬರ್ ಲಾಬಿ ಇದೆ, ಸ್ಯಾಂಡ್ ಲಾಬಿ ಇದೆ. ಇದು ಇದಕ್ಕೋಸ್ಕರ ಇವ್ರು ಓಪನ್ ಮಾಡೋಕೆ ಹೇಳ್ತಾ ಇರೋದು. ಆ ರೋಡ್ ಉಪಯೋಗಿಸ್ಲಿ, ಇದು ಏನು ಅಷ್ಟು ಬೇಕಾ ಇದೆಯಾ ಕಾಡೊಳಗೆ? ಆಮೇಲೆ ಅವ್ರು ಕೇರಳ ಅವ್ರಿಗೆ ಕಣ್ಣೂರು ಜಾಗಗಳಿಗೂ ಓಡಾಡ್ಬೋದು, ಕಣ್ಣೂರು ರೋಡೊಳಗೂ ಓಡಾಡಬೇಕು, ಓಡಾಡ್ಬೋದು. ಇದ್ಯಾಕೆ ಬೇರೆ ಈ ಎನ್ ಎಚ್ ಸೆವೆನ್ ಸಿಕ್ಸ್ ಸಿಕ್ಸ್ಗೆ ಇವ್ರಿಗೆ ಬೇಕಾಗಿರೋದು ಏನಕ್ಕೆ? ಕೇವಲ ಒಂಬತ್ತು ಗಂಟೆ ತನಕನೇ ಅವರು ನೈನ್ ಅವರ್ಸ್ ಮಾತ್ರ ಬ್ಲಾಕ್ ಆಗಿರೋದು. ಅದನ್ನ ಯಾಕೆ ನಾವು ಇದು ಮಾಡ್ಕೊಂಡು ಕೂತಿದ್ದೀವಿ? ಸೊ ನಾವು ಕೇಳ್ಕೊತಿರೋದು, ನಾವು ರಾಜ್ಯ ಜನಕ್ಕೆಲ್ಲ ಕೇಳೋದೇನೆಂದರೆ, ನಮ್ಮ ಪೀಳಿಗೆಗೆ ಮುಂದಿನ ಭವಿಷ್ಯ ನಾವು ನೋಡ್ಕೋಬೇಕಂದ್ರೆ ನಮ್ಮ ಜವಾಬ್ದಾರಿಗಳಿದೆ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವೆಲ್ಲರೂ ಎಲ್ಲ ನಮ್ಮ ಕಾಡನ್ನು, ನಮ್ಮ ನದಿಗಳನ್ನು, ನಮ್ಮ ಲೇಕ್ಗಳನ್ನೆಲ್ಲ ಸೇವ್ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ನಾವು ಬೇಡ್ಕೊಳ್ಳೋದು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ, ನೀವು ದಯವಿಟ್ಟು ಇದನ್ನು ಒಪ್ಕೋಬೇಡಿ, ಯಾರೋ ಒಬ್ಬರಿಗೆ ಪ್ಲೀಸ್ ಮಾಡೋಕ್ಕೋಗಿ ನಮ್ಮ ರಾಜ್ಯ ಜನಕ್ಕೆ ಮೋಸ ಮಾಡಬೇಡಿ ನಾವು ಹೇಳ್ತೀವಿ. ಈಗ ನೋಡ್ತಿದ್ರೆ ಇದು ನೋಡಿ, ಒಂದು ದೊಡ್ಡ ಲಾ ಈ ಥರನೇ ಟ್ರಕ್ಗಳು ಟ್ರಕ್ಗಳು ಓಡಾಡುತ್ತೆ. ಇದು ಕೇವಲ ಒನ್ ಅವರ್ಗೆ ನಾವು ಒಂದು ಇಪ್ಪತ್ತು ಗಾಡಿ ನೋಡಿದ್ದೀವಿ. ಒಂದು ದಿನಕ್ಕೆ ಇನ್ನೂ ಎಷ್ಟು ಗಾಡಿ ಓಡಾಡ್ಬೋದು? ಕೇವಲ ಒನ್ ಅವರ್ ಒಳಗೆ ನಾವು ಲೆಕ್ಕ ಹಾಕಿರೋದು ಮೂಲೆ ಒಲೆ ಗೇ ಗೇಟು ಕೇರಳ ಬಾರ್ಡ್ರಿಂದ ನಮ್ಮ ಮದ್ದೂರು ಗೇಟ್ ನೋಡ್ಕೊಂಡ್ ಬಂದಿರೋದು ಮಿನಿಮಮ್ ಟ್ವೆಂಟಿ ವೆಹಿಕಲ್ಸ್ ಓಡಾಡಿದೆ. ಸೊ ಈ ಥರ ನಾವು ಇವರು ಬಿಸ್ನೆಸ್ ಮಾಡೋಕ್ಕೆ ನಮ್ಮ ರೋಡ್ನ ಬಿಟ್ಕೊಡ್ಬೇಕಾ ಇವರು? ನಮ್ಮ ವನ್ಯಜೀವಿಗೆ ಒಂದು ನಾಲ್ಕು ಪರ್ಸೆಂಟ್ ಜಾಗ ಇದೆ, ಅದನ್ನು ಉಳಿಸ್ಕೊಳಕ್ಕೆ ನಮ್ಗೆ ಇದು ಯೋಗ್ಯತೆ ಇಲ್ವಾ? ಸೊ ನಾವು ಹೇಳೋದು ದಯವಿಟ್ಟು ಇವಾಗ ಹೆಂಗಿತ್ತೋ ಹಂಗೆ ಬಿಡಿ ದಯವಿಟ್ಟು. ಎಲ್ಲರೂ ಚೆನ್ನಾಗಿದ್ದಾರೆ, ರೈತರು ಚೆನ್ನಾಗಿದ್ದಾರೆ, ವನ್ಯಜೀವಿನೂ ಚೆನ್ನಾಗಿದೆ, ನಮ್ಮ ಕಾಡು ಚೆನ್ನಾಗಿದೆ, ಅದನ್ನು ಹಾಳು ಮಾಡಬೇಡಿ ಅಂದ್ಬಿಟ್ಟು, ಜನಕ್ಕೆ ತೊಂದರೆ ಕೊಡಬೇಡಿ ಅಂದ್ಬಿಟ್ಟು ನಮ್ಮ ಇದು ಬೇಡಿಕೆ ಸರ್.
ಯಾರು ಕಲ್ಲನ್ನು ಒಡೆದು ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅವರುಗಳು ಹೆಚ್ಚಿನ ಏನು ಮೊತ್ತದಲ್ಲಿ ಸಂಪತ್ತನ್ನು, ನಮ್ಮ ಸ್ಥಳೀಯ ಸಂಪತ್ತನ್ನು ದೋಚೋದಕ್ಕೋಸ್ಕರ ಕೇಳ್ತಾ ಇರ್ತಕ್ಕಂಥದ್ದು. ಈಗ ನೋಡಿ, ಬೆಳಿಗ್ಗೆ ಅವಕಾಶ ಇದ್ದಾಗ ಬೆಳಿಗ್ಗೆನೆ ಮಾಡಿ ನೀವೇನು ಮಾಡಬೇಕು? ಏನಕ್ಕೆ ಅಂದರೆ ಬೆಳಿಗ್ಗೆ ಎಷ್ಟು ಗಾಡಿಗಳು ಓಡಾಡುತ್ತೆ, ಎಷ್ಟು ಹೋಗುತ್ತೆ ಅಂತ ಅಧಿಕಾರಿ ವರ್ಗ ಆಗಿರ್ಬೋದು, ಇಲ್ಲಿ ಸಾರ್ವಜನಿಕರಿಗೆ ಲೆಕ್ಕ ಸಿಗುತ್ತೆ. ಸೊ ಹಾಗಾಗಿ ಇವ್ರುಗಳಿಗೆ ರಾತ್ರಿ ಸಂಚಾರ ಬೇಕಾಗಿರ್ತಕ್ಕಂಥದ್ದು. ಈಗ ಇಪ್ಪತ್ನಾಲ್ಕು ಗಂಟೆಗಳು ಸಂಚಾರ ನಿಷೇಧ ಆಗಿದೆ ಅಂದರೆ ಅದನ್ನು ಓಕೆ. ಇವತ್ತು ದಿನದ ಹದಿನೈದು ಗಂಟೆ ಸಂಚಾರ ಇರಬೇಕಾದ್ರೆ ರಾತ್ರಿ ಹೊತ್ತೇ ಸಂಚಾರ ಮಾಡ್ತೀನಿ ಅಂತ ಕೇಳೋ ಅವಶ್ಯಕತೆ ಅದರಲ್ಲಿ ಯಾವುದೇ ಏನು ವಾಸ್ತವ ಇಲ್ಲ. ಸೊ ವಾಸ್ತವಾಂಶ ಇಲ್ಲ. ಈಗ ಏನಂದ್ರೆ ಕಳ್ಳ ಸಾಗಾಣಿಕೆಗಳಿಗೆ ಅನುಕೂಲ ಆಗಲಿ, ದರೋಡೆಕೋರರಿಗೆ ಅನುಕೂಲ ಆಗಲಿ, ಇಲ್ಲಿ ಮರ ಕಡಿಯೋರಿಗೆ ಅನುಕೂಲ ಆಗಲಿ, ಬೇಟೆಯಾಡೋರಿಗೆ ಅನುಕೂಲ ಆಗಲಿ ಅಂತ ಹೊರತು ರಾತ್ರಿ ಕೇಳ್ತಾ ಇರ್ತಕ್ಕಂಥದ್ದು. If they are legal, if they are lawful, ಬೆಳಿಗ್ಗೆನೆ ಮಾಡ್ತಾರೆ ಯಾವುದೇ ಕೆಲಸ ಆಗಿರ್ಬೇಕಾದ್ರೂ. ರಾತ್ರಿ ಹೊತ್ತು ಮಾಡೋ ಅಂಥದ್ದೇ ಏನಿದೆ? ಹಾಗಾಗಿ ನಾವು ಸ್ಥಳೀಯ ಪ್ರದೇಶದ ಜನರಾಗಿ ನಮ್ಮ ಸಂಪತ್ತು ಉಳಿಬೇಕು, ನಮ್ಮ ಭೂಪ್ರದೇಶದ ಖನಿಜ ಸಂಪತ್ತು ಉಳಿಬೇಕು, ನಮ್ಮ ಕಾಡುಗಳು ಸಂರಕ್ಷಣೆ ಆಗಬೇಕು ಅಂದರೆ ರಾತ್ರಿ ಸಂಚಾರ ನಿಷೇಧ ಏನಿದೆ ಅದು ಆ್ಯಸ್ it is ಮುಂದುವರಿಲೇಬೇಕು. ಇಲ್ಲ ಅಂದರೆ ಏನಾಗುತ್ತೆ, ನಾವು ರೈತರಾಗಿ ನೋಡಿ ನೂರ ಇಪ್ಪತ್ತೊಂದು ಹಳ್ಳಿಗಳು ಎಕೋ ಸೆನ್ಸಿಟಿವ್ ಝೋನಲ್ಲಿ ಬರುತ್ತೆ. ಇಲ್ಲಿ ರಾತ್ರಿ ಸಂಚಾರ ಏನಾದರೂ ಮತ್ತೆ ಪ್ರಾರಂಭ ಆಯಿತು ಅಂದರೆ ಆನೆಗಳಾಗಲಿ, ಹುಲಿಗಳಾಗಲಿ, ಜಿಂಕೆಗಳಾಗಲಿ, ಕಾಡೆಮ್ಮೆಗಳಾಗಲಿ, ಕಾಟಿ ಆಗಲಿ, ಆ ಕಡೆಯಿಂದ ಈ ಕಡೆ ಅಂದರೆ ಒಂದು ಕಾಡಿನಿಂದ ಇನ್ನೊಂದು ಕಾಡಿಗೆ ನಾವೇನು ತಮಿಳ್ನಾಡಿನ ಆನೆಗಳು ನಮ್ಮ ಭಾಗಕ್ಕೆ ಬರುತ್ತೆ, ನಮ್ಮ ಭಾಗದಲ್ಲಿರ್ತಕ್ಕಂಥ ಆನೆಗಳು ಮಧುಮಲೈಗೆ ಹೋಗುತ್ತೆ, ಬಂಡೀಪುರಕ್ಕೆ ಹೋಗುತ್ತೆ, ಮತ್ತು ವಯನಾಡ್ ಫಾರೆಸ್ಟ್ಗೆ ಹೋಗುತ್ತೆ. ಈ ಏನು ಈ ಏನು ಮೂಮೆಂಟ್ ಇದೆಯಲ್ಲ, ಇದ್ರ ಓಡಾಟ ಏನಿದೆಯಲ್ಲ, ಇದಕ್ಕೆ ಒಂದು ಹೊಡೆತ ಬೀಳುತ್ತೆ. ಸೊ ಆವಾಗ ಏನಾಗುತ್ತೆ, ಈಗ ನಮ್ಮ ಭಾಗಕ್ಕೆ ಬಂದಿರತಕ್ಕಂಥ ಆನೆಗಳು ಒಳಗಡೆನೆ ಸಂಚಾರ ಮಾಡಬೇಕು. ಅದಾಗ್ಲಿಲ್ಲ ಅಂದಾಗ ಏನಾಗುತ್ತೆ, ನೀರಿಗಾಗ್ಲಿ ಮೇವಿಗಾಗ್ಲಿ ನಮ್ಮ ಭೂಪ್ರದೇಶಕ್ಕೆ ಅಥವಾ ನಮ್ಮ ಜಮೀನುಗಳಿಗೆ ಲಗ್ಗೆ ಇಡುತ್ತೆ. ಸೊ ಆವಾಗ ಏನಾಗುತ್ತೆ, ಆವಾಗ ಮಾನವ ಮತ್ತು ವನ್ಯಜೀವಿ ಸಂಘರ್ಷಗಳು ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ನೋಡ್ತಾ ಇದ್ದೀವಿ, ಈಗ ಹುಲಿಗಳು ಈಗ ಬ ನಮ್ಮ ತೆರಕಣಾಂಬಿ ಅಥವಾ ಪಡಗೂರು ಗ್ರಾಮಗಳಲ್ಲಿ ಬರ್ತಾ ಇದೆ. ಸೊ ಆ ಹುಲಿಗಳು ಮತ್ತೆ ಕಾಡಿಗೆ ಬರಬೇಕು, ಒಂದು ಕಾಡಿಂದ ಮತ್ತೆ ಇನ್ನೊಂದು ಕಾಡಿಗೆ ಹೋಗ್ಬೇಕು. ಸೊ ಅದಕ್ಕೆಲ್ಲ ತೊಂದರೆ ಆಗೋಗುತ್ತೆ ರಾತ್ರಿ ಸಂಚಾರ ಮತ್ತೆ ಪುನರಾರಂಭ ಆದ್ರೆ. ಈಗ ರಾತ್ರಿ ಸಂಚಾರ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ, ನಮ್ಮ ಹುಲಿಗಳು ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಈ ಕಡೆ ಬರುತ್ತೆ, ಫ್ರೀ ಮೂವ್ಮೆಂಟ್ ಇರುತ್ತೆ. ಆ ಫ್ರೀ ಮೂವ್ಮೆಂಟ್ ಅಬ್ಸ್ಟ್ರಕ್ಷನ್ ಆದಾಗ ಆ ಪ್ರಾಣಿಗಳ ಚಲನವಲನಗೂ ತೊಂದರೆ ಆಗುತ್ತೆ, ಅವುಗಳೇನಾಗುತ್ತೆ ದಾರಿನ ಬದಲಿಸುತ್ತೆ. ಸೊ ಹಾಗಾಗಿ ಇದು ಯಾವುದಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಸಹ ಇದನ್ನ ಸರ್ಕಾರದ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಬೇಕು. ಸೊ ನಮ್ಮ ಸಂಪತ್ತನ್ನ ಕಾಪಾಡೋದು ನಾವು ಏನು ಒಂದು ಮೂರು ಲಕ್ಷ ಜನ ಏನಿದ್ವಿ ಇದರ ಕರ್ತವ್ಯದ ಜೊತೆಗೆ ನಮ್ಮನ್ನು ಪ್ರತಿನಿಧಿಸಕ್ಕಂಥ ಜನಪ್ರತಿನಿಧಿಯ ಕರ್ತವ್ಯ ವಿಧಾನಸೌಧದಲ್ಲಿ, ವಿಧಾನಸಭೆಯ ಅಂಗಳದಲ್ಲಿ ಧ್ವನಿಯನ್ನ ಎತ್ತಬೇಕು. ಹಾಗಾಗಿ ಸಾರ್ವಜನಿಕರು ಸಹ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಏನು ನಮ್ಮ ಅರಣ್ಯ ಸಂಪತ್ತು ಉಳಿಬೇಕು ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.